ಇದು ವೈದ್ಯ ಪರಿಷತ್ತು ವೈದ್ಯರುಗಳಿಗೆಲ್ಲ ತುಂಬ ಒಂದು ಅನುಕೂಲ ಮಾಡಿಕೊಟ್ಟಿದೆ. ಎಲ್ಲೋ ಸಣ್ಣ ಸಣ್ಣ ಮೂಲೆಗಳಲ್ಲಿ ಪಾರಂಪರಿಕ ವೈದ್ಯ ಮಾಡ್ತಿತ್ತು. ಈಗ ಒಂದು ನಮ್ಮ ಇಡೀ ರಾಜ್ಯ ನೋಡೋಂಗೆ ಮಾಡಿದೆ. ಈ 14ನೇ ಪರಿಷತ್ತು ಇದು ಎಲ್ಲ ಕಡೆಯೂ ಹೋಗಿದ್ದೀವಿ ನಾವು. ಇದು 14ನೇ ಪರಿಷತ್ತು ಒಂದು ವಿಶೇಷ. ಏಕೆಂದರೆ ಈ ಸತಿ ನಮ್ಮ ದಿನೇಶ್ ಗುಂಡೂರಾವ್ ಬಂದಿದ್ದರು. ಅವ್ರಿಗೆ ನಮ್ಮ ಬೇಡಿಕೆಗಳನ್ನೆಲ್ಲ ಕೊಟ್ಟಿದ್ದೇವೆ. ಆ ಬೇಡಿಕೆಯನ್ನು ಒಂದೊಂದಾಗಿ ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಎಲ್ಲ ವೈದ್ಯರುಗಳು ಇಲ್ಲಿ ಬಂದು ಕಲಿಯೋದು ಬೇಜಾನಿದೆ. ಒಬ್ಬೊಬ್ಬ ವೈದ್ಯರು ಒಂದೊಂದು ಸ್ಪೆಷಲ್ ಇರುತ್ತೆ ಅವ್ರಿಗೆ, ಒಬ್ಬೊಬ್ಬರು ಒಂದೊಂದು ಥರ ಇದು ಕೊಡ್ತಾರೆ. ಹಿಂಗೆ ಸಮ್ಮೇಳನಗಳು ಮಾಡೋದ್ರಿಂದ ವೈದ್ಯರುಗಳು ಬೆರೆತು ಮತ್ತು ಎಲ್ಲ ವೈದ್ಯರುಗಳದ್ದು ಒಂದು ಏನೇನು ಕೊಡ್ತಾರೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಅದನ್ನು ಇಡೀ ನಮ್ಮ ರಾಜ್ಯಕ್ಕೇ ಹಬ್ಬಿಸ್ಬೋದು. ಮತ್ತು ಈ ನಮ್ಮ ನೆಲಮಂಗಲ ತಾಲೂಕು ನಮ್ಮ ಕಮಿಟಿ ಏನಿದೆ ಅದು ತುಂಬ ಚೆನ್ನಾಗಿ ನಮಗೆ ಹೆಲ್ಪ್ ಮಾಡಿಕೊಡ್ತಾ ಇದೆ. ಏನಂದರೆ ಯಾವುದೇ ರೀತಿಯಾಗಲಿ ಒಂದು ಕೆಲಸ ಮಾಡಬೇಕು ಅಂದ್ರೂ ನಮ್ಮ ಟೀಮ್ ವರ್ಕ್ ಥರ ಮಾಡ್ತೀವಿ. ಹಂಗಾಗಿ ಈ ಪರಿಷತ್ನ ಇನ್ನೂ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.